Hi friends, welcome back to my YouTube channel. ಇವತ್ತು ನೋಡ್ರಿ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದೇನಪ್ಪ ಅಂತಂದ್ರೆ, ಇದೇನು ತೋರಿಸ್ತಾ ಇದ್ದಾರಂತ ನೀವು ನೋಡ್ತಿರ್ಬೋದು. ಇದೆಲ್ಲ ನಮ್ಮ ಮನೆ ಎದುರುಗಡೆ ಇರೋರು ಊರಿಗೆ ಹೋಗಿದ್ರಂತ ತೊಗೊಂಡು ಬಂದಾರ ನೋಡ್ರಿ. ನಮ್ಗೆ ಕೊಟ್ಟಾರಿದು ಶುಂಠಿ, ಒಣ ಕಾಳು, ಇದು ಅಲಸಂದಿ ಕಾಳು. ಹಾಗೆ ಇವಾಗ ಅವರೆಕಾಳು ಸೀಸನ್ನು, ಅವರೆಕಾಳು ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬಳಕದ ಮೆಣಸಿನ್ಕಾಯಿ ಎಲ್ಲನೂ ತೊಗೊಂಡು ಬಂದು ನಮಗೋಸ್ಕರ ಕೊಟ್ಟಾರ ನೋಡ್ರಿ. ಇವಾಗ ಅದನ್ನೆಲ್ಲ ಎತ್ತಿ ಇಟ್ಟು ಇವಾಗ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಹೊರಗಡೆ ಬಂದಿದ್ವಿ. ಹಾಗೆ ಇಲ್ಲಿ ಒಂದು ಬೀರು ನೋಡೋಣ ಅಂತೇಳಿ ಇಲ್ಲಿ ಬೀರನ್ನ ತೊಗೊಳಕ್ಕಂತ ಹೇಳಿ ಬಂದೀವಿ ನೋಡ್ರಿ. ಇವತ್ತೇನು ತೊಗೋಬೇಕಂತ ಏನು ಐಡಿಯಾ ಇರಲಿಲ್ಲ, ಸುಮ್ಮನೆ ಏನೋ ಕೆಲ್ಸಕ್ಕಂತ ಹೊರಗಡೆ ಹೋಗಿದ್ವಿ. ಹಂಗೆ ಬರಬೇಕಾದ್ರೆ ಬೀರು ಅಂಗಡಿ ಕಣ್ಣಿಗೆ ಕಾಣಿಸ್ತು, ನೋಡೋಣ ಅಂಥೇಳಿ ಇವಾಗ ಇಲ್ಲಿ ಬೀರು ಅಂಗಡಿಗೆ ಬಂದೀವಿ. ಬೀರು ನೋಡ್ತಾ ಇದೀವಿ ನೋಡ್ರಿ. ಫಸ್ಟ್ ಒಂದೆರಡು ಅಂಗಡಿಯಲ್ಲಿ ನೋಡಿದ್ವಿ, ಅಷ್ಟು ಕ್ವಾಲಿಟಿ ಇಷ್ಟ ಆಗಲಿಲ್ಲ. ಲಾಸ್ಟಲ್ಲಿ ಇನ್ನೊಂದು ಅಂಗಡಿಗೆ ಬಂದ್ವಿ. ಇಲ್ಲೇನು ತೋರಿಸ್ತಾ ಇದ್ದಾರೆ ನೋಡ್ರಿ. ಈ ಅಂಗಡಿಗೆ ಬಂದು ಇಲ್ಲಿ ನಾವು ಇದು ತಿಜೋರಿ ಇದನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇವಾಗ ಇದನ್ನು ತಗೊಳ್ಳೋಣ ಅಂಥೇಳಿ ತೊಗೊತಾ ಇದ್ದೀವಿ ನೋಡ್ರಿ. ಈ ಥರ ಇದೆ ಇದು ತ್ರಿಬಲ್ ಡೋರ್ ಬೀರು. ಯಾವ ಥರ ಇದೆ ಏನಿದೆ ಅಂಥೇಳಿ ತೋರಿಸ್ತೀನಿ. ಕಲರ್ ಬಂದು ಪರ್ಪಲ್ ಕಲರು, ತುಂಬ ಇಷ್ಟ ಆಯಿತು, ಹಂಗಾಗಿ ಇದನ್ನು ತೊಗೊಂಡಿದ್ದೀವಿ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಫೈನಲಿ ಈ ಬೀರನ್ನ ತೊಗೊಂಬಂದಿದ್ದೀವಿ. ಇವತ್ತು ನಮ್ಮ ಮನೆಗೆ ಹೊಸ ಅತಿಥಿಯ ಆಗಮನ ಆಗಿದೆ. ಇದೇ ನೋಡ್ರಿ ನಾವು ತೊಗೊಂಡಿರೋ ಹೊಸ ಬೀರು. ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಒಳಗಡೆ ತೆಗೆದು ತೋರಿಸ್ತೀನಿ ಹೆಂಗೈತಂತ. ನೋಡ್ರಿ ಹಿಂಗೈತೆ ಒಳಗಡೆ. ಇದು ತ್ರಿಬಲ್ ಡೋರು. ಇಲ್ಲಿ ಎರಡು ಲಾಕರ್ ಐತಿ. ಇಲ್ಲಿ ಮೇಲೆ ಒಂದು ಸ್ಟೆಪ್ಪು, ಕೆಳಗಡೆ ಒಂದು ಸ್ಟೆಪ್ಪು. ಇದೆರಡು ಲಾಕರು, ಮತ್ತು ಇಲ್ಲಿ ಕೆಳಗಡೆ ಎರಡು ಸ್ಟೆಪ್ ಇದೆ. ಇದು ನೋಡ್ರಿ, ಇದು ತೆಗಿಬ. ಇದು ನೋಡ್ರಿ, ಇದು ಸೀರೆ ಹೆಂಗೆ ಮಾಡೋದು, ಇದು ದೊಡ್ಡದು ಇದೆ ಇದು. ಇಲ್ಲಿ ಸೀರೆ ಹೆಂಗೆ ಮಾಡಿ ಹಾಕೋದು. ಮತ್ತು ಇಲ್ಲೊಂದು ಲಾಕರ್ ಇದೆ.
ಒಂದು 20 ತಗೊಂಬಿಡು ಸೀರೆ.
ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಕೆಳಗಡೆ ಎರಡು ಸ್ಟೆಪ್ ಐತಿ. ಈ ಥರ ಐತಿ ನೋಡ್ರಿ ಇದು ಬೀರು.
ಇವಾಗ ನೋಡ್ರಿ, ನಾನಿಲ್ಲಿ ಬೀರು ಏನು ತೊಗೊಂಡು ಬಂದೀವಿ ನೋಡ್ರಿ, ಅದಕ್ಕೆ ಇವಾಗ ಪೂಜೆ ಮಾಡಿದ್ರಾಯ್ತು ಅಂತೇಳಿ ಇವಾಗ ಪೂಜೆನ ಮಾಡ್ಕೊತಾ ಇದ್ದೀನಿ. ನಾನು ಯಾವುದೇ ಒಂದು ವಸ್ತುನ ಮನೆಗೆ ತೊಗೊಂಡು ಬಂದರೆ ಫಸ್ಟು ಪೂಜೆನ ಮಾಡ್ತೀನಿ ನೋಡ್ರಿ, ಅದು ನನ್ನ ಅಭ್ಯಾಸ. ಹಂಗಾಗಿ ನಾನಿಲ್ಲಿ ಹೊಸದು ಬೀರು ತೊಗೊಂಡು ಬಂದೀವಿ. ಇದರಲ್ಲಿ ದುಡ್ಡು ಒಡವೆ ಏನಾದರೂ ಇಡ್ತೀವಿ, ಹಂಗಾಗಿ ಇದನ್ನು ಒಂದು ಲಕ್ಷ್ಮೀ ಸ್ವರೂಪನೇ. ಹಂಗಾಗಿ ಇಲ್ಲಿ ನಾನು ಇದಕ್ಕೆ ಪೂಜೆನ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫಸ್ಟು ಸ್ವಸ್ತಿಕ್ನ ಬರೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಗರಬತ್ತಿನ ಬೆಳಗಿ ಫಸ್ಟು ನಾನಿಲ್ಲಿ ಇವತ್ತು ಪೂಜೆನ ಮಾಡ್ಕೊತಾ ಇದ್ದೀನಿ.
ಇವಾಗ ನೋಡ್ರಿ, ಅಗರಬತ್ತಿನ ಬೆಳಗ್ತಾ ಇದ್ದೀನಿ. ಈ ಥರ ಮಾಡಿದ್ದೀನಿ ನೋಡ್ರಿ ಪೂಜೆ. ನೀವೆಲ್ಲ ಹೊಸ ಏನಾದರೂ ವಸ್ತುನ ಮನೆಗೆ ತಂದರೆ ಪೂಜೆ ಮಾಡ್ತಿರೋ ಇಲ್ವೋ ಅಂತೇಳಿ ಕಮೆಂಟ್ ಮಾಡಿರಿ. ನಾನಂತೂ ಯಾವುದೇ ಒಂದು ವಸ್ತುನ ತೊಗೊಂಬರಲಿ, ಎಲೆಕ್ಟ್ರಿಕ್ ಆಗಲಿ ಅಥವಾ ಮನೆಗೊಂದು ಯೂಸ್ ಮಾಡೋ ವಸ್ತುನೇ ಆಗಲಿ, ತೊಗೊಂಡು ಬಂದರೆ ಈ ಥರ ಪೂಜೆನ ಮಾಡ್ಕೊತೀನಿ. ಇವಾಗ ನೋಡ್ರಿ, ಸ್ವಸ್ತಿಕೆಲ್ಲ ಬರೆದು ಇಲ್ಲಿ ಅಗರಬತ್ತಿನ ಬೆಳಗ್ತಾ ಇದ್ದೀನಿ. ಸಾಯಂಕಾಲ ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ, ಇವಾಗ ನೋಡ್ರಿ, ಬೀರುಗೆ, ಹೊಸದು ಬೀರುಗೆ ಇಲ್ಲಿ ಅಗರಬತ್ತಿನ ಬೆಳಗ್ತಾ ಇದ್ದೀನಿ. ಫಸ್ಟು ನಾನು ಹೊಸ ಡ್ರೆಸ್ನ ತೊಗೊಂಡು ಬಂದಿದ್ದೆ, ಅದನ್ನು ಒಳಗಡೆ ಇಡ್ತಾ ಇದ್ದೀನಿ. ಆಮ್ಯಾಗೆ ಮಿಕ್ಕಿರೋ ಬಟ್ಟೆಗಳನ್ನೆಲ್ಲ ಇಡ್ತೀನಿ. ಯಾವ ಥರ ಜೋಡಿಸಿದ್ದೀನಿ ಏನು ಅಂತ ಮತ್ತೆ ನೆಕ್ಸ್ಟ್ ಯಾವತ್ತಾದರೂ ಒಂದು ಲಾಗಲ್ಲಿ ತೋರಿಸ್ತೀನಿ. ನೋಡಿರಿ, ಕಬೋರ್ಡೆಲ್ಲ ಈ ಥರ ಇದ್ದಾವೆ. ಈ ಥರ ಐತೆ ನೋಡ್ರಿ ಹೊಸ ತಿಜೋರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಈ ತಿಜೋರಿ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ಮತ್ತೆ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.